ಎಲ್ಲರಿಗೂ ಬನ್ನಿ, ಬಾಬಾ ಏನು ಹೇಳ್ತಾರೆ ಅಂತ ನೋಡೋಣ. ಓಕೆ, ತುಂಬ ಕಾರ್ಡ್ಸ್ ಬಂದಿದೆ, ತಗೊಳ್ಳೋಣ. ಸದ್ಯಕ್ಕೆ ಏನೋ ಒಂದು ರಿದಮೆಟಿಕ್ ಮೂಮೆಂಟ್ ನಡೀತಾ ಇದೆ, ತುಂಬ ಇಂಪಾರ್ಟೆಂಟ್ ಏನೋ ನಡೀತಾ ಇದೆ ನಿಮ್ಮ ಲೈಫಲ್ಲಿ, ಏನೋ ಒಂದು ರಿಫ್ಲೆಕ್ಟ್ ಆಗ್ತಿದೆ. ಸೊ ಅದೇನು ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ, ಸದ್ಯಕ್ಕೆ ಏನು ರಿಫ್ಲೆಕ್ಟ್ ಆಗ್ತಿದೆ ಅಂತ. ಅದು ಬೇರೆಯವರು ಅಥವಾ ನಿಮ್ಮ ನಡುವೆ ನಡೆದಿರುವಂಥ ಜಿದ್ದಾಜಿದ್ದಿ ಇರಬಹುದು, ಬೇರೆಯವ್ರಿಗೆ ನೀವು ಮಾಡಿರುವಂಥ ಸಹಾಯ ಇರಬಹುದು, ಅಥವಾ ಏನೋ ಒಂದು ಹೆವಿ ಎನರ್ಜಿ ಇದೆ. ಆ ಹೆವಿ ಎನರ್ಜಿ ನಿಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗಿ ನಿಲ್ಲಿಸುತ್ತೆ ಅನ್ನೋದಕ್ಕಿಂತ, ಸೊ ಈ ಒಂದು ಬದಲಾವಣೆ, ಈ ಒಂದು ವೈಬ್ ಏನಿದೆ, ಆ ಒಂದು ಸ್ಪೀಡ್ ಏನು, ಒಂದು ಸುಂಟರ್ ಗಾಳಿ ಅಥವಾ ಒಂದು ಚಂಡಮಾರುತ ರೀತಿಯಲ್ಲಿ ನಿಮ್ಮ ಲೈಫಲ್ಲಿ ಅಪ್ಡೇಟ್ ಆಗ್ತಿದೆ. ಸೊ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿ. ಎಸ್ಪೆಷಲಿ ನಿಮ್ಮ ಮೈಂಡ್ ತುಂಬಾ ವೀಕ್ ಆಗ್ತಾ ಇದೆ, ಮೈಂಡನ್ನು ಕಂಟ್ರೋಲ್ ಮಾಡಿ ಅಂತ ಹೇಳ್ತಿದ್ದಾರೆ. 3941 ನಂಬರ್ ಕೂಡ ತುಂಬ ಇಂಪಾರ್ಟೆಂಟ್ ಇರಬಹುದು. ಸೊ ಸದ್ಯಕ್ಕೆ ನೀವು ಓಂ ಸಾಯಿ, ಶ್ರೀ ಸಾಯಿ, ಜಯ ಜಯ ಸಾಯಿ, ಸದ್ಗುರು ಸಾಯಿ, ಸೊ ಈ ಥರನೋ ಅಥವಾ ಸಾಯಿ ನಾಥರ ಯಾವುದಾದ್ರೂ ಒಂದು, ಅಥವಾ ನಿಮ್ಮ ಇಷ್ಟದ ಗುರುಗಳು ರಾಘವೇಂದ್ರ ಸ್ವಾಮಿ ಇರ್ಬೋದು, ಅಥವಾ ದತ್ತಾತ್ರೇಯರು ಇರ್ಬೋದು, ಅಥವಾ ಅನೇಕ ಗುರುಗಳು ಇದ್ದಾರೆ. ಯಾವುದಾದರೂ ಗುರುಗಳ ಮಂತ್ರ ಜಪನ ಮಾಡಿ. ಇದು ಇಮಿಡಿಯೇಟ್ ಮಾಡಿ, ಇದು ಇಂಪಾರ್ಟೆಂಟ್ ಇದೆ. ಇಲ್ಲಾಂದರೆ ನಿಮ್ಮ ಮೈಂಡ್ ಕಂಟ್ರೋಲ್ ಮಾಡಲಿಕ್ಕೆ ನಿಮಗೆ ಕಷ್ಟ ಆಗಬಹುದು. ಕೆಲವರಿಗೆ ಬ್ರೈನ್ ಸ್ಟ್ರೋಕ್ ತುಂಬ ಸೀರಿಯಸ್ ಆಗಿ ಇದೆ ಇಲ್ಲಿ ಮೆಸೇಜು. ನಂಗೆ ಗೊತ್ತಿಲ್ಲ ಹೇಗೆ ನಿಮಗೆ ಕನ್ವೆ ಮಾಡೋದು ನಾನು ಅಂತ. ಬಟ್ ಇದೊಂದು general reading, at the same time ಎಲ್ಲರಿಗೂ ಅನ್ವಯಿಸೋದಿಲ್ಲ. ಯಾರೋ ಕೆಲವರು ಇಂಪಾರ್ಟೆಂಟ್ ವ್ಯಕ್ತಿ ಒಂದಿಬ್ಬರು ಮೂವರಿಗೆ ಹೋಗ್ತಿದೆ ಅಂತ ಅನಿಸುತ್ತೆ. ಸೊ ಸ್ವಲ್ಪ ಕಣ್ಣಿನ ಆರೋಗ್ಯದ ಕಡೆ, ನಿಮ್ಮ ಮೆದುಳಿನ ಆರೋಗ್ಯದ ಕಡೆ, ನಿಮ್ಮ ಮೈಂಡ್ ಕಡೆ ಗಮನನ ಕೊಡಿ. ತುಂಬ ಮೈಂಡ್ಗೆ ಮಾಡೋರ ಬಗ್ಗೆ ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, let go ಮಾಡಿಬಿಡಿ. ಇಷ್ಟು ವರ್ಷದಿಂದ ಸಫರ್ ಮಾಡಿದ್ದೀರಾ, ಸೊ ದೇವರೆಲ್ಲೋ ಒಂದು ಕಡೆ ನಿಮ್ಮನ್ನು ಕಾಪಾಡ್ಕೊಂಡು ಬಂದಿದ್ದಾನೆ ಅಂದರೆ ಇನ್ನು ಮುಂದಕ್ಕೂ ಅವರೇ ಕಾಪಾಡ್ತಾರೆ. So don't take very seriously, okay? Meditation ಮಾಡಿ ಅನ್ನುವಂಥದ್ದು ಇದೆ. ಸೊ ಹೊರಗಡೆ ಎಲ್ಲೂ ಯಾವುದೋ ಒಂದು ಪರಿಹಾರನಾಗಲಿ ಅಥವಾ ಏನೋ ಒಂದು ಸಮಸ್ಯೆಗೆ ಒಂದು ಬದಲಾವಣೆನಾಗಲಿ ನಿರೀಕ್ಷೆ ಮಾಡಬೇಡಿ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ಏನಿದೆ, ನಿಮ್ಮೊಳಗಿನ ಸಮಸ್ಯೆಗೆ ಪರಿಹಾರ ಬೇಕು ಇವಾಗ. ಸೊ ಹೊರಗಡೆ ಸಾವಿರ ಜನ ಸಾವಿರ ಬಗೆಯ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರಲಿ, ನೆಗೆಟಿವಿಟಿ ಮಾಡಿರಲಿ, ಶತ್ರುಬಾಧೆ ಮಾಡಿರಲಿ, ಏನೇ ಮಾಡಿರಲಿ, ಎಷ್ಟು ದೊಡ್ಡ ಲೆವೆಲಿನ ನೆಗೆಟಿವಿಟಿ ಮಾಡಿದರೂ ಕೂಡ ಸದ್ಯಕ್ಕೆ ನೀವು ಬದಲಾಯಿಸ್ಕೊಳ್ಬೇಕಾಗಿರೋದು ನಿಮ್ಮನ್ನು, ನಿಮ್ಮ ದೇಹ ಸ್ಥಿತಿನ, ನಿಮ್ಮ ಮನಸ್ಥಿತಿನ ಮತ್ತು ನಿಮ್ಮ ಆಲೋಚನೆ ಏನಿದೆ ಅದರ ಸ್ಥಿತಿನ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸದ್ಯಕ್ಕೆ ನೀವು ಹೊರಗಡೆ ಎಲ್ಲೂ ನಿಮ್ಮ ಗುರುಗಳನ್ನ ಹುಡುಕಬೇಡಿ. ಸೊ ಸದ್ಯಕ್ಕೆ ನಿಮ್ಮ ಗುರುಗಳು ನಿಮ್ಮ ಒಳಗೇನೆ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ನಿಮ್ಮೊಳಗೆ ನೀವು ಇರಿ ಅನ್ನುವಂಥದ್ದು ಇದೆ. ಸಾಧ್ಯ ಆದಷ್ಟು ಸಂತೋಷದಿಂದ ಇರೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ತುಂಬ ಸಂತೋಷವಾಗಿ ಇರಿ ಅನ್ನುವಂಥದ್ದು ಇದೆ. ಓಂ ಸಾಯಿ, ಓಂ ಶ್ರೀ ಸಾಯಿ ಪ್ರಣಮಂ ಸುಖಂ ಧ್ಯಾಯ ನಮಃ.
ದಾಯೇ ನಮಃ ಅಂತ ಇದೆ. ಸೊ ಎಸ್, ಸರ್ವಾಂತರ್ಯಾಮಿನೇ ನಮಃ ಅಂತ. ಸೊ ಓಂ ಸಾಯಿ ಸರ್ವಾಂತರ್ಯಾಮಿನೇ ನಮಃ ಅಂತ ಇದೆ. ಸೊ ಸರ್ವಾಂತರ್ಯಾಮಿ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ ಅವರು. ಸೊ ಹಾಗಾಗಿ ಒಂದೇ ಕಡೆ ನೀವು ಹುಡುಕೋದು ಅಥವಾ ದೇವಸ್ಥಾನಕ್ಕೆ ಹೋದರೆ ಮಾತ್ರ ಅವರು ಸಿಗ್ತಾರೆ, ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದರೆ ಅವರು ಸಿಗೋದಿಲ್ಲ, ಈ ಥರ ಒಂದು ಯೋಚನೆನ ಬಿಟ್ಬಿಡಿ. ಸದ್ಯಕ್ಕೆ ಸಂತೋಷವಾಗಿರಬೇಕು ನೀವು. ನೀವೇನೋ ತಲೆಗೆ ಹಾಕ್ಕೊಂಡು ತುಂಬ ಸಮಸ್ಯೆನ ಮಾಡ್ಕೊಳ್ತಾ ಇದ್ದೀರಾ, ತುಂಬ ಒಂದು ಬೇಜಾರಲ್ಲಿ ಇದ್ದೀರಾ, ದುಃಖದಲ್ಲಿ ಇದ್ದೀರಾ, ನನಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ ಅಥವಾ ನಾನು ಅಂದ್ಕೊಂಡಂಗೆ ಆಗ್ತಿಲ್ಲ ಅಂತ. ಇನ್ನೆರಡು ನಿಮಿಷದಲ್ಲಾಗ್ಬೋದು, 2 ದಿವಸದಲ್ಲಾಗ್ಬೋದು, ಅಥವಾ 2 ಗಂಟೆಲಾಗ್ಬೋದು, ನೀವು ಅಂದ್ಕೊಂಡಿರೋದು ಆಗತ್ತೆ. ಸದ್ಯಕ್ಕೆ ಸಂತೋಷವಾಗಿರಿ, ನೆಮ್ಮದಿಯಾಗಿ ಇರಿ ಅನ್ನುವಂಥದ್ದು ಇದೆ. ಸೊ ಧ್ಯಾನನ ಮಾಡಿ ಅನ್ನುವಂಥದ್ದು ಇದೆ. ಖುಷಿ ತುಂಬ ಇಂಪಾರ್ಟೆಂಟ್, ಖುಷಿಯಾಗಿರಿ ಅನ್ನುವಂಥದ್ದು ಇದೆ. 36 ನಂಬರ್ ಕೂಡ ಇಂಪಾರ್ಟೆಂಟ್ ಇರಬಹುದು. ಸೊ ದುಡ್ಡಿನ ವಿಚಾರಕ್ಕೆ ಏನಾದರೂ ಯೋಚನೆ ಮಾಡ್ತಿದ್ರೆ ಯೋಚನೆ ಮಾಡಬೇಡಿ, ಆರ್ಥಿಕ ಪರಿಸ್ಥಿತಿ ಉತ್ತಮ ಆಗತ್ತೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಏನಾದರೂ ಅಮೌಂಟಿಗೆ ನೀವು ಕಾಯ್ತಾ ಇದ್ದರೆ ಆ ಅಮೌಂಟ್ ಬರುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ let go ಮಾಡಿ, let go ಮಾಡಿದಷ್ಟು ಬೆಟರ್ ಇದೆ ಅನ್ನುವಂಥದ್ದು ಇದೆ. ಸೊ ಯಾವುದನ್ನು ಕಂಟ್ರೋಲ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಸಂತೋಷನ ಬಿಟ್ಟು ಹಾಕ್ಬಿಟ್ಟು ಬೇರೆದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ದೀರಾ? ಸೊ ನೀವು ಈಗ ಒಂದು ರೀತಿ ಎಲ್ಲದಕ್ಕೂ ಶರಣಾಗ್ಬಿಟ್ಟಿದ್ದೀರಾ. I am ready to face anything, even death ಇದ್ರೂ ಕೂಡ ನಾನು ಫೇಸ್ ಮಾಡಲಿಕ್ಕೆ ರೆಡಿ ಇದ್ದೀನಿ ಅನ್ನುವಂಥ ಮನಸ್ಥಿತಿಗೆ ನೀವು ಬಂದಮೇಲೆ ಸೊ ಯಾಕೆ ನಿಮ್ಮ ಸಂತೋಷನ ಬಿಟ್ಕೊಡ್ತೀರಾ? ನಿಮ್ಮ ಸಂತೋಷನ ಬಿಟ್ಕೊಡ್ಬೇಡಿ, ನಿಮ್ಮ ಸಾಮರ್ಥ್ಯನ ಬಿಟ್ಕೊಡ್ಬೇಡಿ, ನಿಮ್ಮ ನಗುನ ಬಿಟ್ಕೊಡ್ಬೇಡಿ. 13 ನಂಬರ್ ಕೂಡ ಇಂಪಾರ್ಟೆಂಟ್ ಇದೆ. 13ನೇ ತಾರೀಕು ತುಂಬ ಇಂಪಾರ್ಟೆಂಟ್ ಇದೆ. 13ನೇ ತಾರೀಕು ಎಲ್ಲವನ್ನು ಕೂಡ ಬಿಚ್ಚಿ ಬಿಟ್ಟುಬಿಡಿ ಅನ್ನುವಂಥದ್ದು ಇದೆ. ಏನಾಗುತ್ತೋ ಅದು ಮುಂದಿಂದು ಭಗವಂತನಿಗೆ ಬಿಟ್ಟಿದ್ದು ಅನ್ನುವಂಥದ್ದು ಇದೆ. ಇಲ್ಲಿ ಏನು ಬೇಕಾದರೂ ಮಿರಾಕಲ್ ಆಗಬಹುದು. 10ನೇ ನಂಬರ್ ಇದೆ, 10ನೇ ತಾರೀಕು ಇರಬಹುದು ಅಥವಾ 24, 10ನೇ ತಾರೀಕು ಇರಬಹುದು ಅಥವಾ 13ನೇ ತಾರೀಕು ಇರಬಹುದು. 10, 13 ತಾರೀಕು ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಎಕ್ಸ್ಪೆಕ್ಟ್ ಮಿರಾಕಲ್, ಏನು ಬೇಕಾದರೂ ನಡಿಬಹುದು, ಏನು ಬೇಕಾದರೂ ನಡಿಬಹುದು. ಸೊ ಹಾಗಾಗಿ ನೀವು ಯಾಕೆ ಹೆದರ್ಕೊಳ್ತಿದ್ದೀರಾ? ಇಷ್ಟು ಎನರ್ಜೆಟಿಕ್ ಮೂಮೆಂಟ್ ಯಾರಿಗೆ ಇಷ್ಟು ಸೀರಿಯಸ್ ಆಗಿ ಮೆಸೇಜ್ ಹೋಗ್ತಿದೆಯೋ ಗೊತ್ತಿಲ್ಲ. ಸೊ ತುಂಬ ಒಂದು ರೀತಿ ವಿಶ್ವಾಸನ ಕಳ್ಕೊಂಬಿಟ್ಟಿದ್ದೀರಾ ಅನ್ನೋ ರೀತಿಲಿ ಇದೆ. ಸೊ ಈಗ ಈ ಮೆಸೇಜ್ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಿಮಗೆ ಈ ಭರವಸೆ ನಿಮ್ಮ ಗುರುಗಳ ಕಡೆಯಿಂದ ಬಂದಿರಲಿಲ್ಲ ಅಂದಿದ್ರೆ ನೀವೆಲ್ಲೋ ನಿಮ್ಮ ಪ್ರಾಣಕ್ಕೆ ಹಾನಿ ಮಾಡ್ಕೊಳ್ತಿದ್ರೇನೋ ಅಥವಾ ಆ ಥರ ಹೆವಿ ಎನರ್ಜಿಗೆ ಹೋಗ್ಬಿಡ್ತಿದ್ರೇನೋ, ಈ ಥರದ್ದು ಒಂದಿದೆ. ದಯವಿಟ್ಟು ಆ ಥರ ಮೂರ್ಖತನನ ಮಾಡಬೇಡಿ. ಸೊ ಸಾಯೋಕ್ಕೂ ನಮ್ಗೆ ಅಧಿಕಾರ ಇಲ್ಲ, ಸೊ ಹುಟ್ಟೋದಕ್ಕೂ ನಮಗೆ ಅಧಿಕಾರ ಇಲ್ಲ. ಸಾವು ಹುಟ್ಟುಗಳ ನಡುವೆ ಮಾತ್ರ ನಮಗೆ ಜೀವನನ ಆಯ್ಕೆ ಮಾಡ್ಕೊಳ್ಳುವಂಥ ಒಂದು ಅಧಿಕಾರ ಇರೋದು. ಹಾಗಾಗಿ ಈ ಅಧಿಕಾರನ ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಲೈಫನ್ನ ಮತ್ತೊಮ್ಮೆ ಫಿನಿಕ್ಸ್ ಥರ ಬದಲಾಯಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಮೆರಾಕಲ್ ಎಲ್ಲರೂ ನೋಡ್ತಾ ನೋಡ್ತಾನೆ ನಿಂತ್ಕೊಂಡ್ಬಿಡ್ಬೇಕು. ಆಶ್ಚರ್ಯಕರ ರೀತಿಲಿ ನಿಮ್ಮ ಜೀವನದಲ್ಲಿ ಏಳಿಗೆ ಆಗಬೇಕು. ಅದು ಆರ್ಥಿಕ ಪರಿಸ್ಥಿತಿ ಆಗಿರಲಿ, ವಿವಾಹದ ವಿಚಾರಗಳಾಗಿರಲಿ, ಅಥವಾ ವ್ಯವಹಾರದ ವಿಚಾರಗಳಾಗಿರಲಿ, ಅಥವಾ ಆರೋಗ್ಯದ ವಿಚಾರವಾಗಿರಲಿ. ಸೊ ಏನೇ ಇರಲಿ, ಮೇನ್ ಎಲ್ಲರ ಲೈಫಲ್ಲೂ ನಡೆಯೋದು ಮೂರೇ ವಿಚಾರಗಳು. ಒಂದು ಪ್ರೀತಿ, ಒಂದು ಹಣ ವ್ಯವಹಾರ, ಇನ್ನೊಂದು ಆರೋಗ್ಯ. ಸೊ ಈ ಮೂರು ವಿಚಾರದಲ್ಲೂ ನೀವು ಮಿರಾಕಲ್ನ ನೋಡ್ತೀರಾ. ಸೊ 10 ವರ್ಷದ ಏನೊಂದು ಲಾಂಗ್ ಸಫರ್ ಇತ್ತು ಯಾರಿಗೋ, ಈಗ ಸ್ಟಿಲ್ ಎಂಡ್ ಆಗುವಂಥದ್ದು. ಕೆಲವ್ರಿಗೆ 36 ವರ್ಷ, ಕೆಲವ್ರಿಗೆ 24 ವರ್ಷದಿಂದ ಏನು ಸಫರ್ ಮಾಡ್ತಿದ್ರಿ ಅದು ಎಂಡ್ ಆಗೋ ಸಮಯದಲ್ಲಿ ಕೈ ಕಟ್ಟಿ ಕೂರಬೇಡಿ. ಸೊ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳಿ. ಸದ್ಯಕ್ಕೆ ಪೀಸ್ ಆಫ್ ಮೈಂಡಲ್ಲಿ ಇರಿ, ಶಾಂತವಾಗಿ ಇರಿ. ಇರೋಕ್ಕಾಗ್ತಿಲ್ಲ ಅಂದರೆ ಮೆಡಿಟೇಷನ್ ಮಾಡಿ, ಎಲ್ಲಾದರೂ ಹೋಗಿ ಜುಳು ಜುಳು ನೀರಿನ ಶಬ್ದನ ಕೇಳಿ. ಇದರಿಂದ ಕೂಡ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗುತ್ತೆ. ಇಲ್ಲ ಅಂದರೆ ಘಂಟಾನಾದನ ಕೇಳ್ತಾ ಕೂತ್ಕೊಳ್ಳಿ, ಇದರಿಂದ ಕೂಡ ನಿಮಗೆ ಶಾಂತಿ ಸಿಗುತ್ತೆ ಅನ್ನುವಂಥದ್ದು ಇದೆ. ಭಕ್ತಾನುಗ್ರಹ ದಾತ್ರಾಯೈ ನಮಃ ಅಂತ ಇದೆ. ಭಕ್ತರಿಗೆ ಅನುಗ್ರಹನ ನಾನು ಮಾಡೇ ಮಾಡ್ತೀನಿ ಅಂತ ಗುರುಗಳು ಹೇಳ್ತಿದ್ದಾರೆ. ಏನೋ ಒಂದು ರಿಫ್ಲೆಕ್ಟ್ ಆಗ್ತಿದೆ ಇಲ್ಲಿ. ಸೊ ಸ್ವಲ್ಪ ಆರಾಮಾಗಿ ಯೋಚನೆ ಮಾಡಿ, ಏನು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನಿರಿ. ಹೇಗಾಗುತ್ತೋ ಹಾಗಾಗಲಿ ಅಂತ ಸುಮ್ಮನಿರಿ, ಎಲ್ಲವೂ ನಿಮ್ಮ ಪರವಾಗಿ ಆಗುತ್ತೆ. ದಯಮಾಡಿ ಸುಮ್ಮನಿರಿ. ಯಾರಿಗೆ ಇಷ್ಟು ರಿಕ್ವೆಸ್ಟ್ ಹೋಗ್ತಿದೆ ಗೊತ್ತಿಲ್ಲ. ಸೊ ಕೂಲ್ ಕೂಲಾಗಿರಿ, ಕೂಲಾಗಿರಿ. ಈಗ 3 ಕಾರ್ಡ್ ಇಡ್ತೀನಿ, ಯಾರಿಗೆ ಏನು ಸಂದೇಶ ಬರುತ್ತೆ ನೋಡುವ. ಮೊದಲನೇದು, ಎರಡನೇದು, ಮೂರನೇದು. ಸೊ ಸ್ವಲ್ಪ ನೆಗೆಟಿವಿಟಿ, ಬ್ಲ್ಯಾಕ್ ಮ್ಯಾಜಿಕ್ ಏನಿತ್ತು ಕೆಲವ್ರಿಗೆ, ನೀವು ಯಾರಿಗಾದರೂ ತೊಂದರೆ ಮಾಡಿದರೆ ಅದನ್ನು ತೆಗ್ದು ಹಾಕಿ. ಸೊ ನಿಮಗೆ ತಗೊಳ್ಳೋದಕ್ಕೆ, ತೆಗ್ದು ಹಾಕೋದಕ್ಕೆ ಗೊತ್ತಿದ್ರೆ ಅದನ್ನು ತೆಗ್ದು ಹಾಕೊಳ್ಳಿ. ಎಲ್ಲರೂ ಒಂದೇ ಅನ್ನುವಂಥ ರೀತಿಲಿ ನೋಡಿ, ಭೇದ ಭಾವ ಮಾಡಬೇಡಿ ಅನ್ನುವಂಥದ್ದು ಇದೆ. ಮೊದಲನೇದು, ಎರಡನೇದು, ಮೂರನೇದು. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? Why fear when I am there? ನೋಡಿ ಏನು ಹೇಳ್ತಿದ್ದಾರೆ, ಭಯ ಯಾಕೆ, ನಾನು ಇಲ್ಲೇ ಇದ್ದೀನಲ್ವಾ ಅಂತ ಹೇಳ್ತಿದ್ದಾರೆ. ಸೊ ನಾನು ಇಲ್ಲೇ ಇರ್ಬೇಕಾದ್ರೆ ನಿಂಗೆ ಯಾಕೆ ಭಯ? ಓಂ ಸಾಯಿ ಭಕ್ತ ರಕ್ಷಾಯೈ ನಮಃ, ಓಂ ಸಾಯಿ ಭಕ್ತ ರಕ್ಷಾಯೈ ನಮಃ ಅಂತ ಹೇಳ್ತಿದ್ದಾರೆ. ಭಕ್ತರನ್ನ ನಾನು ರಕ್ಷಣೆ ಮಾಡ್ತೀನಿ, ಅದು ಬಿಟ್ಟರೆ ನಂಗೆ ಇನ್ನೇನು ಕೆಲಸ, ನಾನು ಅದೇ ಮಾಡ್ತೀನಿ. 3 ನಂಬರ್ ಇದೆ, ನಿನ್ನ ಲೈಫನ್ನು ಅಪ್ಗ್ರೇಡ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆ ತಾಯಿ ಶಕ್ತಿ ನಿಮ್ಮ ಜೊತೆ ಇರೋವರೆಗೂ nobody can touch you. Okay, cool. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಓ, ಓಂ ಸಾಯಿ ಭಕ್ತಿ ಶಕ್ತಿ ಪ್ರದಾಯೈ ನಮಃ, ಓಂ ಸಾಯಿ ಸತ್ಪ್ರಣಮಾಮ್ಯೈ ನಮಃ ಅಂತ ಇದೆ. So never give up on yourself. Truth. ಸತ್ಯ ಯಾವತ್ತಿದ್ರೂ ಸತ್ಯನೇ. ಸತ್ಯನ ಸುಳ್ಳು ಮಾಡೋದಕ್ಕಾಗೋದಿಲ್ಲ, ಸುಳ್ಳನ್ನ ಸತ್ಯ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಏನೋ ಒಂದು ಸತ್ಯ ಗೊತ್ತಾಯ್ತು, ಗೊತ್ತಾಗ್ಬಿಡುತ್ತೆ ಅನ್ನುವಂಥ ಕಾರಣಕ್ಕೆ ನಿಮ್ಮನ್ನು ನೀವು ಗಿವ್ ಅಪ್ ಮಾಡಬೇಡಿ, ನಿಮ್ಮನ್ನು ನೀವು ಗಿವ್ ಅಪ್ ಮಾಡಬೇಡಿ. ಸೊ ಹಾಗಾಗಿ ಕೆಲವು ಸತ್ಯಗಳು ಗೊತ್ತಾಗತ್ತೆ. ಸತ್ಯವಂತರಾಗಿ ನಡೀರಿ, ಸತ್ಯದ ದಾರಿಲೇ ನಡೀರಿ. ಸತ್ಯದ ದಾರಿಲಿ ನಡೀತಾ ಇದ್ರೂ ನಮಗೇನು ಒಳ್ಳೇದಾಗಿಲ್ಲ, ನಮಗೇನು ಅನುಕೂಲ ಆಗಿಲ್ಲ, ನಾವು ಸುಳ್ಳು ಹೇಳೋರಿಗೆ ಕಾಲ, ಅನ್ಯಾಯ ಮಾಡೋರಿಗೆ ಕಾಲ ಅಂತ ಬದುಕಬೇಡಿ. ಸೊ ಸುಳ್ಳು ಹೇಳೋರು, ಅನ್ಯಾಯ ಮಾಡೋರು ಎಷ್ಟೇ ಇದ್ದರೂ ಸೊ ಸತ್ಯ ಯಾವತ್ತಿದ್ರೂ ಗೆಲ್ಲುತ್ತೆ. ಅದಕ್ಕೆ ಸತ್ಯಮೇವ ಜಯತೆ ಅಂತ ಇಟ್ಟಿರೋದು. ಸೊ ಹಾಗಾಗಿ ನೀವು ಗಿವ್ ಅಪ್ ಮಾಡಬೇಡಿ ಅನ್ನುವಂಥದ್ದು ಇದೆ. Never give up on yourself. So ನಿಮ್ಮನ್ನು ನೀವು ಬಿಟ್ಕೊಡ್ಬೇಡಿ.
Stay strong, okay? Stay strong. ದೇವ್ರ ಮುಂದೆ ಮಾತ್ರ ತಲೆ ತಗ್ಗಿಸ್ಬೇಕು, ಶತ್ರುಗಳ ಮುಂದೆ ಅಲ್ಲ, ನಯವಂಚಕರ ಮುಂದೆ ಅಲ್ಲ. Stay strong, okay? ಯಾರಿಗೆ ಗೊತ್ತಿಲ್ಲ, ಸ್ಟ್ರಾಂಗ್ ಆಗಿರಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? Life is transit, okay? ಭಕ್ತಿ ಯೋಗ. ಓಂ ಸಾಯಿ ಪ್ರೀತಿ ವರದಾಯನಾಯೈ ನಮಃ. ಓಂ ಸಾಯಿ ಮತ್ಯ ಭಯ ಪ್ರದಾಯೈ ನಮಃ. ಸೊ ಜೀವನದಲ್ಲಿ ಒಂದು ಸಡನ್ ಚೇಂಜ್ ಬರೋದ್ರಲ್ಲಿ ಇದೆ. ಯಾವ ರೀತಿಲಿ ಅಂದರೆ, ತುಂಬ ಲೈಫಲ್ಲಿ ದೇವ್ರನ್ನೇ ನಂಬ್ದಿರ ಇರೋರು ದೇವ್ರನ್ನ ನಂಬೋ ಹಾಗಾಗತ್ತೆ, ದೇವ್ರನ್ನ ನಂಬ್ತಾ ಇರೋರು ನಂಬ್ದಿರ ಹೋಗ್ಬೋದು. ಆ ಥರ ಒಂದು ಕಣ್ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ಎಲ್ಲ ಬದಲಾಯಿತು ಅನ್ನುವಂಥ ರೀತಿಲಿ ಏನೋ ಒಂದು ಬದಲಾವಣೆ ಬರೋದ್ರಲ್ಲಿದೆ, ಸಡನ್ ಚೇಂಜ್ ಬರೋದ್ರಲ್ಲಿ ಇದೆ. ಕೆಲವರಿಗೆ ಎಸ್ಪೆಷಲಿ ಗಾಡಿನ ಓಡಿಸ್ಬೇಕಾದ್ರೆ ಹುಷಾರಾಗಿ ಓಡಿಸಿ, ಒಂದಷ್ಟು ಅವಘಡಗಳು ಆಗುವಂಥ ಸಾಧ್ಯತೆಗಳು ಇದೆ, ಆರೋಗ್ಯದಲ್ಲಿ ಏರುಪೇರು ಆಗುವಂಥ ಸಾಧ್ಯತೆ ಇದೆ. ಆದರೆ ಸಂತೋಷವಾಗಿರಿ. ನಿಮ್ಮ ಭಕ್ತಿ ಶಕ್ತಿ ಎಷ್ಟಿದೆ ಅಂತ ನಿಮಗೆ ಗೊತ್ತಾದರೆ ಸಾಕು, ದೇವರಿಗೆ ಅದು ತಲುಪುತ್ತೆ. ದೇವರಿಗೆ ತಲುಪ್ತು ಅಂದರೆ ನಿಮ್ಮ ಶತ್ರುಗಳಿಗೆ ಅದು ತಲುಪ್ತಾ ಹಾಗೇನೆ. ಸೊ ಹಾಗಾಗಿ ಭಕ್ತಿ ಯೋಗದಲ್ಲೇ ಇರಿ. ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ನಿಮ್ಮ ಜೀವನದಲ್ಲಿ ಇದೆ. ಸಡನ್ನಾಗಿ ಪಾಸಿಟಿವಿಟಿ ನಿಮ್ಮ ಜೀವನಕ್ಕೆ ಬರುತ್ತೆ. 11/11 ಪೋರ್ಟಲ್ ನಿಮ್ಮ ಲೈಫಲ್ಲಿ ಏನು ಅಂದ್ಕೊಂಡಿದ್ರೋ ಅದೆಲ್ಲವೂ ಆಗುತ್ತೆ. ಸೊ 12/12 ಪೋರ್ಟಲ್ ಕೂಡ ನಿಮ್ಮ ಲೈಫಲ್ಲಿ ನಾ ಭೂತೋ ನಾ ಭವಿಷ್ಯತಿ ಅನ್ನುವಂಥ ರೀತಿಯಲ್ಲಿ ಬದಲಾವಣೆ ತರುತ್ತೆ. ಇದು ಸಾರ್ವಕಾಲಿಕ ಸತ್ಯ ಇದೆ. ಯಾರ್ಯಾರು ಈ ರೀಡಿಂಗ್ ನೋಡ್ತಿದ್ದೀರೋ ಅವ್ರಿಗೆ 12/12 ನಿಮ್ಮ ಜೀವನದಲ್ಲಿ ಅತಿ ಮುಖ್ಯವಾದಂಥ ನಿರ್ಧಾರ ತಗೊಳ್ಳುವಂಥ ಸಮಯ. ನೀವು ನಿರ್ಧಾರ ತಗೊಳ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಆದರೆ ಯೂನಿವರ್ಸ್ ನಿಮ್ಮ ಪರವಾಗಿ ಒಂದು ನಿರ್ಧಾರ ತಗೊಂಡು ನಿಮ್ಮ ಜೀವನದಲ್ಲಿ ನಿಮಗೇನು ಒಳ್ಳೆಯದೋ ಅದನ್ನು ಮಾಡಿಕೊಡುತ್ತೆ. ನಂಬಿಕೆ ಭರವಸೆ ಇಡೋದಷ್ಟೇ ನಿಮ್ಮ ಕೆಲಸ. ಇದನ್ನು ಮಾಡ್ತಾ ಹೋಗಿ ಅನ್ನುವಂಥದ್ದು ಇದೆ. ಇದಿಷ್ಟು ನುಡಿಸಿದಂಥ ಆ ಶಕ್ತಿ ಚೇತನದ ಪಾದಾರವಿಂದಕ್ಕೆ ಈ ರೀಡಿಂಗನ್ನು ಸಮರ್ಪಣೆ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತೀನಿ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಗುಮುಖದೊಂದಿಗೆ ಭಕ್ತಿ ಯೋಗದಲ್ಲಿ ಮೆರೆದಾಡಿ ಕುಣಿದಾಡಿ. ಭಕ್ತಿ ಒಂದೇ ಜೀವನದಲ್ಲಿ ಶಾಶ್ವತ. ಸೊ ಹಾಗಾಗಿ ಭಕ್ತಿ ನಿಮ್ಮನ್ನು, ಭಕ್ತಿಯ ಪರಾಕಾಷ್ಠೆ ನಿಮ್ಮನ್ನು ಯಾವ ಪದವಿಗೆ ಬೇಕಾದರೂ ಏರಿಸುತ್ತೆ. ಸೊ ಆ ಭಕ್ತಿ ಯೋಗದಲ್ಲೇ ಮುಂದುವರಿರಿ. ಶುಭವಾಗಲಿ.